ಗುಡ್ಡೆ ಮಾಂಸ ಅಂದ ಕೂಡಲೇ ಅದರ ಬಾಡೂಟವನ್ನು ಸವಿದಂಥವರ ಬಾಯಲ್ಲಿ ಸೊರಕ್ಕಂತ ನೀರೂರ್ತದೆ. ಯಾಕೆಂದರೆ ಗುಡ್ಡೆ ಮಾಂಸದಲ್ಲಿ ಆಡು ಅಥವಾ ಕುರಿಯ ಮಾಂಸದ ಸರ್ವಾಂಗಗಳು ಸೇರೋದ್ರಿಂದ ಅದರ ಸಾಂಬಾರಿನ ರುಚಿ ಅದ್ಭುತವಾಗಿರ್ತದೆ. ಮಾಂಸಪ್ರಿಯರು ಇವತ್ತು ಅಥವಾ ನಿನ್ನೆದಲ್ಲ, ಭಾಳ ಹಿಂದಿನಿಂದಲೂ ಕೂಡ ತುಂಬ ಒಳ್ಳೆಯ ಗುಣಮಟ್ಟದ ಮತ್ತು ರುಚಿಕರವಾದ ಮಾಂಸವನ್ನು ಕೊಂಡ್ಕೊಳ್ಳಿಕ್ಕೆ ಕಂಡುಕೊಂಡಿರುವ ಒಂದು ವಿಶಿಷ್ಟವಾದಂತಹ ಮಾರ್ಗ ಅಂದರೆ ಅದು ಗುಡ್ಡೆ ಮಾಂಸ. ಆದರೆ ಇಂತಹ ವಿಶಿಷ್ಟವಾದಂತಹ ಗುಡ್ಡೆ ಮಾಂಸ ಕೆಲ ವರ್ಷಗಳ ಹಿಂದೆ ತೆರೆಮರೆಗೆ ಸರಿದು ಬಿಟ್ಟಿತ್ತು. ಹಳ್ಳಿಯಲ್ಲಿ ಇಂದಿಗೂ ಕೂಡ ಜೀವಂತವಾಗಿರುವ ಈ ಗುಡ್ಡೆ ಮಾಂಸದ ಪದ್ಧತಿ ನಗರದಲ್ಲಿ ಯಾಕೆ ಮೂಲೆ ಗುಂಪಾಗಿತ್ತಪ್ಪ ಅಂದರೆ, ಈ ನಗರದ ನಗರೀಕರಣದಿಂದ ಮನುಷ್ಯನ ವೇಗ ಹೆಚ್ಚಾಗ್ತಿದೆ. ಈ ವೇಗ ಹೆಚ್ಚಾದಂತೆ ಆತ ಮಾರುಕಟ್ಟೆಗೆ ಹೋಗುವಂಥದ್ದು, ಅಲ್ಲಿ ಕುರಿಯನ್ನು ಅಥವಾ ಆಡನ್ನು ಕ ಕತ್ತರಿಸಿ ನೇತಾಕಿದರೆ ಅದರ ತೊಡೆ ಮಾಂಸನೋ ಪಕ್ಕೆಲುಬು ಮಾಂಸನೋ ಅರ್ಜೆಂಟಿಗೆ ತಗೊಂಡು ಬರೋದು, ಬೇಯಿಸ್ಕೊಂಡು ತಿನ್ನೋದು. ಈ ಒಂದು ಮಾರುಕಟ್ಟೆಯ ಅಥವಾ ಒಂದು ವೇಗದ ಪದ್ಧತಿ ಹೆಚ್ಚಾದ್ರಿಂದ ಈ ಗುಡ್ಡೆ ಮಾಂಸವನ್ನು ವಿಂಗಡಿಸಿ ಎಲ್ಲ ಸರ್ವಾಂಗಗಳು ಸೇರುವಂತಹ ಈ ವಿಂಗಡಿಸಿ ಹಾಕುವಂತಹ ಪದ್ಧತಿ ಕಾಣೆಯಾಗ್ಬಿಟ್ಟಿತ್ತು. ಒಂದು ರೀತಿ ಈಗಿನ ಪೀಳಿಗೆಯ ಮಾಂಸಪ್ರಿಯರಲ್ಲಿ ವಿಸ್ಮೃತಿಗೆ ಸರಿಯುತ್ತಿದ್ದಂತಹ ಈ ಗುಡ್ಡೆ ಮಾಂಸದ ಪದ್ಧತಿ ಇತ್ತೀಚೆಗೆ ನಗರದ ಅಕ್ಕಪಕ್ಕ ಹಳ್ಳಿಗಳಲ್ಲಿ, ಇನ್ನೂ ಕೆಲವು ಮಟನ್ ಮಾರ್ಕೆಟ್ನಲ್ಲಿ ಅಂದರೆ ಮಟನ್ ಅಂಗಡಿಗಳಲ್ಲೇ ಗುಡ್ಡೆ ಮಾಂಸವನ್ನು ಮಾಡಿ ಕೊಡುವಂತಹ ಪದ್ಧತಿ ಚಾಲ್ತಿಗೆ ಬರ್ತಾ ಇದ್ದಾವೆ. ಈ ಗುಡ್ಡೆ ಮಾಂಸದ ಪದ್ಧತಿ ಮತ್ತೆ ಯಾಕೆ ಚಾಲ್ತಿಗೆ ಬರ್ತಿದೆಯಪ್ಪ ಅಂದರೆ, ಕಳೆದ ಬಾರಿ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿತ್ತಲ್ಲ ನಮ್ಮ ರಾಜ್ಯದಲ್ಲಿ, ಆಗ ಈ ಮುಸಲ್ಮಾನರ ಈ ಹಲಾಲ್ ಕಟ್ಟಿನ ವಿರುದ್ಧ ಜಡ್ಕಾ ಕಟ್ ಅಂತ ಶುರುವಾಯಿತು. ಆದರೆ ನಮ್ಮ ಬಹುತೇಕ ಮಾಂಸಪ್ರಿಯರಿಗೆ ಈ ಹಲಾಲ್ ಕಟ್ ಅಂದ್ರೇನು, ಜಡ್ಕಾ ಕಟ್ ಅಂದ್ರೇನು ಅನ್ನೋದು ಗೊತ್ತಿಲ್ಲದೇ ಎರಡರ ಗೊಂದಲಕ್ಕೆ ಬಿದ್ದಂಥವ್ರು ತಮ್ಮ ಹಳೆಯ ಈ ಗುಡ್ಡೆ ಮಾಂಸದ ಪದ್ಧತಿಗೆ ಹೆಚ್ಚು ಜನ ಮಾರು ಹೋದರು. ಆ ಗುಡ್ಡೆ ಮಾಂಸದ ರುಚಿ ಅವರ ಸ್ಮೃತಿಗೆ ಮತ್ತೆ ಮರುಕಳಿಸಿದಂತಾಯಿತು. ಹೀಗಾಗಿ ಮತ್ತೆ ಈಗ ಈ ಗುಡ್ಡೆ ಮಾಂಸದ ಪದ್ಧತಿ ಎಲ್ಲ ಕಡೆ ಜೀವಂತಗೊಳ್ತಾ ಇದೆ. ಅಂದಾಗೆ ನೀವಿಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಈ ಗುಡ್ಡೆ ಮಾಂಸವನ್ನು ಜೋಡಿಸುವಂತಹ ಪದ್ಧತಿ ಇದು ಎಲ್ಲೋ ಹಳ್ಳಿನಲ್ಲಿ ನಾನು ತೆಗೆದಂತಹ ವಿಡಿಯೋ ಇದಲ್ಲ, ಇದು ನಮ್ಮ ನಗರದಲ್ಲೇ ತೆಗೆದಂತಹ, ಅದು ಒಂದು ಮಾಂಸದ ಅಂಗಡಿಯಲ್ಲಿ ತೆಗೆದಂತಹ ವಿಡಿಯೋ. ಈ ಈ ಈ ಈ ಈ ಗುಡ್ಡೆ ಮಾಂಸವನ್ನು ಮಾರುವ ಅಂಗಡಿ ಎಲ್ಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ, ಮತ್ತು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಕಳಿಸಿ, ಅವರು ಕೂಡ ನೋಡಲಿ. ಸ್ನೇಹಿತರೆ, ನಾವು ವಾಸ ಮಾಡ್ತಾ ಇರೋಂಥದ್ದು ಸದ್ಯಕ್ಕೆ Tumkur ಸಿಟಿನಲ್ಲಿ. ವಾರಕ್ಕೆ ಒಂದೆರಡು ಬಾರಿ ಆದರೂ ಕೂಡ ಮಾಂಸವನ್ನು ತಿನ್ನಬೇಕು ಅಂತ ನಮ್ಮ ಮನಸ್ಸು ಬಯಸ್ತದೆ.
ಹೀಗಾಗಿ ಮಾಂಸ ತಿನ್ನಬೇಕು ಅಂತ ಬಯಸ್ತಿದೆ ಅಂತ ಹೇಳಿ ಎಂತೆಂಥದ್ದೋ ಮಾಂಸ ತಿನ್ನಬೇಕು ಅಂತ ಅನಿಸೋದಿಲ್ಲ. ಅಂದರೆ ಈ ಬಿಳಿ ಕೋಳಿ ಅಂದರೆ ಈ ಫಾರಂ ಕೋಳಿ ಅಷ್ಟು ಯಾಕೋ ಇಷ್ಟವಾಗಲ್ಲ, ಕನಿಷ್ಠ ನಾಟಿ ಕೋಳಿ ಆದರೂ ಇರಲಿ ಅನ್ನೋ ಅಂತ ಅನಿಸ್ತದೆ. ಹಾಗೆ ಕೂಡ ಈ ಮಟನ್ನು ಮಟನ್ ಅಂದಾಗ ಈ ಏನೋ ಒಂದು ಮಟನ್ ಅಂಗಡಿಗೆ ಹೋಗ್ಬಿಡೋದು, ಮಾಂಸ ತರೋದಕ್ಕಿಂತ ಈ ಗುಡ್ಡೆ ಮಾಂಸ ಎಲ್ಲಿ ಸಿಗ್ತದೆ ಎನ್ನುವ ಒಂದು ಹುಡುಕಾಟ ನಡೆಸ್ತಾನೇ ಇದ್ದೆ. ಹೀಗಿರ್ಬೇಕಾದ್ರೆ ಪಕ್ಕದ ಹಳ್ಳಿನಲ್ಲಿ ಇಲ್ಲಿ ಜಗನ್ನಾಥಪುರ ಅಂತ ಇದೆ, ಕೆಸರುಮಡು ಅಂತ ಇದೆ, ಇಲ್ಲೆಲ್ಲ ಗುಡ್ಡೆ ಮಾಂಸ ಸಿಗುತ್ತೆ ಅಂತ ಹೇಳಿದರು. ನಾನು ಕೂಡ ಒಮ್ಮೆ ಹೋಗಿ ಜಗನ್ನಾಥಪುರದಲ್ಲಿ ಗುಡ್ಡೆ ಮಾಂಸವನ್ನು ತಂದಿದ್ದೆ. ನಿನ್ನೆ ಸಂಕ್ರಾಂತಿ ಹಬ್ಬ ಇತ್ತಲ್ಲ, ಮನೆಯಲ್ಲಿ ಸಿಹಿ ಅಡುಗೆ ಮಾಡಿದ್ವಿ. ಹಬ್ಬ ಅಂತ ಸಿಹಿ ಅಡುಗೆ ಮಾಡೋದಷ್ಟೇ, ಸಿಹಿ ಅಡುಗೆ ಅಷ್ಟೇನು ಇಷ್ಟ ಆಗಲ್ಲ ನಮ್ಮ ಮಾಂಸಪ್ರಿಯರಿಗೆ. ಇರಲಿ, ಮಾರನೇ ದಿನ ಬಂತಲ್ಲ ಇವತ್ತು, ಎಲ್ಲರೂ ಅದೇ ಗುಡ್ಡೆ ಮಾಂಸಕ್ಕೆ ಹೋಗೋಣ ಅಂತೇಳಿ ನೋಡ್ತಾ ಇದ್ದೆ. ಈ ಜಗನ್ನಾಥಪುರಕ್ಕೆ ಹೋಗ್ತಾರಣ ಅಂತ ಅಂತಿದ್ವಿ. ಅಷ್ಟರಲ್ಲಿ ನಮ್ಮ ಪಕ್ಕದ ಮನೆಯವರು ಇಲ್ಲೇ ಮಧುಗಿರಿ ರೋಡ್ನಲ್ಲೇ ಸಿಗ್ತದಣ್ಣ ಗುಡ್ಡೆ ಮಾಂಸ ಅಂತ ಹೇಳಿದರು. ಎಲ್ಲಿ ಅಂತ ಹೋದಾಗ ಮಧುಗಿರಿ ರೋಡ್ನಲ್ಲೇ ಇದೆ ಆ ಅಂಗಡಿ. Tumkur Sira ಗೇಟ್ನಿಂದ ಮಧುಗಿರಿಗೆ ಹೋಗೋ ರಸ್ತೆಯಲ್ಲಿರುವ ಈ ದಾಸಪ್ಪ ಮಟನ್ ಸೆಂಟರ್ನಲ್ಲಿ ಗುಡ್ಡೆ ಮಟನ್ನು ಮಂಗಳವಾರ ಹಾಗೂ ಬುಧವಾರ ದೊರೆಯುತ್ತದೆ. ಇವತ್ತು ಬುಧವಾರ ಬುಧವಾರ ಕೂಡ ಗುಡ್ಡೆ ಮಾಂಸ ಆ ಅಂಗಡಿನಲ್ಲಿ ಸಿಕ್ತು. ಯಾಕೆ ಸಿಕ್ತಪ್ಪ ಅಂದರೆ ನಿನ್ನೆ ಸಂಕ್ರಾಂತಿ ಹಬ್ಬಿತ್ತು, ಇವತ್ತು ಹೇಗಿದ್ರೂ ಮಟನ್ಗೆ ಜನ ಬಂದೇ ಬರ್ತಾರೆ, ಅದರಲ್ಲೂ ಗುಡ್ಡೆ ಮಾಂಸವನ್ನು ಬಯಸ್ತಾರೆ ಅನ್ನೋ ಕಾರಣದಿಂದ ವಿಶೇಷವಾಗಿ ಇವತ್ತು ಬುಧವಾರ ಕೂಡ ಆ ದಾಸಪ್ಪನ ಮಟನ್ ಸ್ಟಾಲ್ನಲ್ಲಿ ಗುಡ್ಡೆ ಮಾಂಸ ಸಿಕ್ತು. ಬನ್ನಿ ದಾಸಪ್ಪನ್ನೇ ಮಾತಾಡ್ಸೋಣ.
ಇದ್ರಾಗ ಎಲ್ಲ ಮಿಕ್ಸ್ ಸಿಗುತ್ತೆ.
ಹಾಂ ಹಾಂ
ಪ್ರತಿ ಒಂದು ದೇಹದಾಗ ಎಷ್ಟವ ಪೀಸ್ ಅಷ್ಟು ಒಂದೊಂದು ಪೀಸ್ ಸಿಗುತ್ತೆ.
ಹಾಂ
ಭಾಗ ಕೊಟ್ಟರೆ ಯಾವುದೋ ಒಂದೇ ಒಂದು ಹೊಡ್ಕೊಡ್ತೀವಿ ಅಷ್ಟೇ, ಇನ್ನೇನಿಲ್ಲ ವ್ಯತ್ಯಾಸ.
ಹಾಂ ಹಾಂ
ಟೇಸ್ಟ್ ಚೆನ್ನಾಗಿರುತ್ತೆ ಇದು, ಅದ್ರಾಗ ಟೇಸ್ಟ್ ಇರಲ್ಲ.
ಹಾಂ ಒಂದು ಗುಡ್ಡೆ ಏನು ರೇಟ್ ಅಣ್ಣ?
ಗುಡ್ಡೆ ಲೆಕ್ಕ ಅಲ್ಲ, ಕೆ ಜಿ ಲೆಕ್ಕ. ತೂಕ ಮಾಡೇ ಕೊಡೋ, ತಿರ್ಗಾ ಗುಡ್ಡೆ ಇಕ್ಕಿರೋನು
ಹಾಂ ಹಾಂ ಈಗ ಒಂದು ಕೆ ಜಿ ಕೇಳ್ತಾನೆ, ಕೆ ಜಿಗಿನ ಒಂದು ಚೂರು ಒಂದು ನೂರು ಗ್ರಾಮ್ ಜಾಸ್ತಿ ಇರುತ್ತೆ, ಅವಾಗ ಏನು ಮಾಡ್ತೀರಾ?
ತೆಗೆದು ಕೊಡ್ತೀನಿ, ಹಂಗೆ ಕೊಡಲ್ಲ,
ಹಾಂ ಹಾಂ ಅದು ವಾಪಸ್ ತಕ್ಕಂತೀರಾ?
ವಾಪಸ್ ತರ್ತಾರೆ.
ನಿಮ್ಮದೂರು? ಹಾಂ
ಬುಕ್ಪಟ್ನ ಕೊರಟಗೆರೆ ಹತ್ರ ಈಗಿರೋದು ಮೂವತ್ತು ವರ್ಷ ಆಯ್ತು ಬಂದು ಪುಡ್ಸಾಂಪಾಳ್ಯದಾಗ ಇದ್ದೀವಿ.
ಹಾಂ
ಇಲ್ಲೇ ಸಿರಾಗೇಟೆ. ಎಷ್ಟಣ್ಣ ನಿಮಗೆ? ಆರುನೂರು ರೂಪಾಯಿ.
ಈ ಗುಡ್ಡೆ ಮಾಂಸವನ್ನು ಸಂಸ್ಕರಿಸಿ ಮಾರಾಟ ಮಾಡುವಂತಹ ದಾಸಣ್ಣ ಹೇಳದಂತೆ ಗುಡ್ಡೆ ಮಾಂಸ ಅಂದರೆ ಅಂದರೆ ಅದರ ಹೆಸರೇ ಹೇಳುವಂತೆ ಮಾಂಸವನ್ನು ಗುಡ್ಡೆ ಮಾಡಿ ಹಂಚಿಕೊಳ್ಳುವಂಥದ್ದು. ಗುಡ್ಡೆ ಅಂದರೆ ಅದೆಂಥ ಗುಡ್ಡೆ ಅಂತೀರಾ? ಟಗರು ಅಥವಾ ಓತನ ಮಾಂಸವನ್ನು ಅದರ ಎಲ್ಲ ಭಾಗ ಅಂದರೆ ತೊಡೆ, ನೆಣ, ಈರಿ, ದೊಮ್ಮೆ, ಮೂಳೆ, ಅದರ ಚಕ್ಲ, ತಲೆ, ಕಾಲು, ಕಂಡ, ಲಿವರು, ಹೀಗೆ ಎಲ್ಲವನ್ನು ಸಮಾನವಾಗಿ ಗುಡ್ಡೆಯಲ್ಲಿ ಮಿಕ್ಸ್ ಆಗುವಂತೆ ಹಂಚಿ ಗುಡ್ಡೆಯನ್ನು ಮಾರಾಟ ಮಾಡುವಂಥದ್ದು ಗುಡ್ಡೆ ಮಾಂಸ. ಈ ಗುಡ್ಡೆ ಮಾಂಸ ಹಂಚುವಾಗ ಯಾರಿಗೂ ಒಂದು ಪೀಸ್ ಕೂಡ ಹೆಚ್ಚು ಕಮ್ಮಿ ಆಗದಂತೆ ಹಂಚ್ತಾರಲ್ಲ, ಅದು ರೀ ನ್ಯಾಯ ಅಂದರೆ. ಅದರಲ್ಲಿಯೂ ಈ ಗುಡ್ಡೆ ಮಾಂಸದ ಅಂಗಡಿ ದಾಸಣ್ಣ ಇದ್ದಾರಲ್ಲ, ಇವರು ಹೆಣ್ಣು ಕುರಿಯನ್ನು ಅಥವಾ ಮೇಕೆಯನ್ನು, ಹೆಣ್ಣು ಮೇಕೆಯನ್ನು ಕತ್ತರಿಸೋದೇ ಇಲ್ವಂತೆ. ಇವರು ಹೆಚ್ಚು ಕಮ್ಮಿ ಕುರಿನೂ ಕಡಿಮೆ ಕತ್ತರಿಸ್ತೀನಿ ನಾನು, ಓತ್ ಕೂಡ ಹೆಚ್ಚು ಅಂತ ಹೇಳಿರು. ಕೇಳಿ.
ಯಾರ್ಯಾವ ಕೊಯ್ಯಲ್ಲ, ಓನ್ಲಿ ವಾತ ಮಾತ್ರ ಇಲ್ಲಿ. ಹೆಣ್ಮರಿ ತರಲ್ಲ, ಕತ್ ಕೊಯ್ಯಲ್ಲ. ಹಂಗ ಅನುಮಾನ ಇದ್ರೆ ಒಳಕ್ ಹೋಗಿ ಹಂಗೆ ಚ ಮರಿಗಳೆಲ್ಲ ಚೆಕ್ ಮಾಡೋಗು.
ನೋಡ್ಕೊಳ್ಳಿ, ಸಾವಿರ ರೂಪಾಯಿ.
ಹಾಂ, ಇವೇ ನೋಡಿ ದಾಸಣ್ಣ ಗುಡ್ಡೆ ಮಾಂಸಕ್ಕೆ ತಂದಿರುವ ಓತ್ ಮರಿಗಳು, ಇನ್ನೂ ಪ್ರಾಯಕ್ಕೆ ಬರ್ತಿರುವ ಮರುಗಳು. ಇದ್ರ ಮಾಂಸ ಅದೆಷ್ಟು ರುಚಿ ಅಂತೀರ. ಹಾಂ, ಅಂದಾಗೆ ದಾಸಣ್ಣ ಇನ್ನೂ ಒಂದು ಮಾತು ಹೇಳಿದರು. ಅದೇನಪ್ಪ ಅಂದರೆ, ನಾನು ಒಂದು ಆಗಲೇ ಮುದುಕಾಗಿರುವಂಥ ಓತನ, ಇನ್ನೊಂದು ಒಂದು ಎಳೆ ಪ್ರಾಯದ ಓತನ ಎರಡೂ ತಂದು ಕೊಯ್ದು ಮಿಕ್ಸ್ ಮಾಡೋದಿಲ್ಲ. ಯಾಕೆಂದರೆ ಒಂದು ಮಾಂಸ ಮುದಿಯಾಗಿದ್ದು ಬೇಯದೇ ಇರೋ ಬೇಯಲ್ಲ, ಎಳೆದು ಬೇಗ ಬೇಯ್ದು ಬಿಡ್ತೈತೆ. ಹೀಗಾಗಿ ಆ ಮಾಂಸವನ್ನು ತಗೊಂಡೋಗಿ ಬೇಯಿಸೋಂಥ ಗ್ರಾಹಕರು ಬೈಕತ್ತಾರೆ. ಹಿಂಗಾಗಿ ನಾನು ಎಂದೂ ಮಾಡಲ್ಲ. ಎರಡು ಓತ್ಗಳನ್ನ ತಂದ್ರೆ ಅವೆರಡು ಈಕ್ವಲ್ ಆದ ಏಜ್ ಆಗಿರಬೇಕು, ಅಂಥವನ್ನೇ ನಾನು ಕೊಯ್ಯೋದು ಅಂತ ಹೇಳಿದರು. ಇದು ರೀ ಗ್ರಾಹಕ ಸ್ನೇಹಿ ವ್ಯಾಪಾರ ಅಂದರೆ. ಈ ದಾಸಣ್ಣ ಗುಡ್ಡೆ ಮಾಂಸ ಮಾಡಿದರೂ ಕೂಡ ಈ ಗುಡ್ಡೆಗಳನ್ನು ತೂಕ ಮಾಡಿನೇ ಕೊಡ್ತಾರೆ. ಅಂದರೆ ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ. ಒಂದು ಕೆ ಜಿಗೆ ಏಳ್ನೂರೈವತ್ತು ರೂಪಾಯಿ ಬೆಲೆ. ನಾವು ಇದರ ಒಂದು ಗುಡ್ಡೆಯನ್ನು ತೂಕ ಮಾಡಿಸಿದಾಗ ಒಂದು ಕೆ ಜಿಗಿನ್ನ ಹೆಚ್ಚಿತ್ತು. ಆದರೆ ಆ ಇಡೀ ಗುಡ್ಡೆಯನ್ನು ಹೇಗೆ ಬಿಡೋದು ಅಂತೇಳಿ ಇಡೀ ಗುಡ್ಡೆನೇ ಕೊಟ್ಬಿಡಪ್ಪ, ಅದೆಷ್ಟಾಯ್ತು ಹೇಳು ಅಂತೇಳಿವಿ. ಆ ಇಡೀ ಒಂದು ಗುಡ್ಡೆಗೆ ಒಂದು ಸಾವಿರ ರೂಪಾಯಿ ಆಯಿತು. ಅದನ್ನು ನಾವು ಮನೆಗೆ ತಗೊಂಬಂದ್ವಿ. ಈ ಗುಡ್ಡೆ ಮಾಂಸದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಗುಡ್ಡೆ ಮಾಂಸದಿಂದ ಸಾರಷ್ಟೇ ರುಚಿಯಾಗೋದಿಲ್ಲ, ಇದ್ರ ಮಾಂಸ ಕೂಡ ತುಂಬ ರುಚಿಯಾಗಿರ್ತದೆ. ಯಾಕೆಂದರೆ ಒಂದೇ ಥರದ ಭಾಗದ ಮಾಂಸ ಇದಾಗಿರೋದಿಲ್ಲ, ವೈವಿಧ್ಯಮಯವಾದಂತಹ ಮಾಂಸ ಇದಾಗಿರ್ತದೆ. ಅಂದರೆ ತೊಡೆ ಮಾಂಸ ಇರ್ತದೆ, ಪಕ್ಕೆಲುಬಿನ ಮಾಂಸ ಇರ್ತದೆ, ಈರಿ ಇರ್ತದೆ, ತಲೆಕಾಲ್ದು ಸೇರಿರ್ತದೆ, ನಲ್ಲಿಗಳಿರ್ತವೆ ಚೀಪಕ್ಕೆ. ಹೀಗೆ ತುಂಬ ವೈವಿಧ್ಯಮಯವಾಗಿ ಇರೋದ್ರಿಂದ ಮಾಂಸ ಕೂಡ ಹೆಚ್ಚು ರುಚಿಯಾಗಿರ್ತದೆ. ಹಾಂ, ಗುಡ್ಡೆ ಮಾಂಸದ ಸಾರು ರೆಡಿಯಾಗಿದೆ ನೋಡಿ. ನಾನೇ ಊಟ ಮಾಡ್ತಾಯಿದ್ದೀನಿ. ಸಾರು ಸೂಪರಾಗಿದೆ. ಅಲ್ಲದೆ ಮಾಂಸ ಕೂಡ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗಿದೆ. ಯಾಕೆಂದರೆ ಇದು ಗುಡ್ಡೆ ಮಾಂಸ, ಅದರಲ್ಲಿಯೂ ಆಡು ಓತನ ಮಾಂಸ. ಓತ ಅಂದರೆ ಸುಲಭೇನು ಸ್ವಾಮಿ, ಒಂದು ಗಿಡಕ್ಕೆ ಒಂದೆಲೆ ತಿನ್ನೋದು ಅಂದರೆ ಹಲವಾರು ವೈವಿಧ್ಯಮಯವಾದ ಗಿಡಗಳನ್ನು ತಿಂದು ಅದರ ಮಾಂಸ ಕೂಡ ಹೆಚ್ಚು ರುಚಿಯಾಗಿರ್ತದೆ. ಇರಲಿ, ಬಾಡೇ ನಮ್ಮ ಗಾಡು. ನೀವು ಕೂಡ ನಿಮ್ಮ ಸಮೀಪದಲ್ಲಿ ಗುಡ್ಡೆ ಮಾಂಸ ಸಿಗೋಂಗಿದ್ರೆ ಅದನ್ನು ತಗೊಂಡು ಬಂದು ತಿನ್ನೋದ್ರ ಮೂಲಕ ಈ ಗುಡ್ಡೆ ಮಾಂಸದ ಪರಂಪರೆಯನ್ನು ಮುಂದುವರಿಸಿ ಅಂತ ಕೇಳ್ಕೊಳ್ತಾ ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಮಸ್ತೆ.